ಬೇವು ಬೆಲ್ಲ ತಿಂದು ಸಿಹಿ ಮತ್ತು ಕಹಿಯನ್ನು ಒಟ್ಟಿಗೆ ಸೆಲೆಬ್ರೇಟ್ ಮಾಡುವ ಹಬ್ಬ ಇದು.
ಮನೆಯ ತುಂಬ ನಗುವಿನ ತೋರಣ ತೂಗಿ ತೂಗಿತು.
ಚಿಂತೆ ನೋವು ಹಗುರಾಯ್ತು, ಸುಗ್ಗಿ ಸಿರಿಯ ಮಳೆಯಾಯ್ತು, ಮನದ ತುಂಬ ಹರುಷದ ಹೂರಣ
ತೀರ್ಥಹಳ್ಳಿಗೆ ತೀರ್ಥಹಳ್ಳಿ ಅಂತ ಹೆಸರು ಯಾಕೆ ಬಂತು ಗೊತ್ತಾ? ಯಾಕೆ ಬಂತು?
ಕೊನೆ ದೇವ್ರ ದುಡ್ಡು ಕಟ್ತೀವಲ್ಲ, ಅವಾಗೆಲ್ಲ ಇದು ಮಾಡ್ಬೋದು.
ಹ್ಮ್ ಹ್ಮ್.
ಫುಲ್ಲು ಕೆಲಸ ಉಂಟು.
ಬೇವು ಕೂಡ ಸಿಹಿಯಾಯ್ತು, ಬೆಲ್ಲ ಮೆಲ್ಲ ಜೇನಾಯ್ತು, ಮನೆಯ ತುಂಬ ನಗುವಿನ ತೋರಣ ತೂಗಿ ತೂಗಿತು.
ಚಿಂತೆ ನೋವು ಹಗುರಾಯ್ತು, ಸುಗ್ಗಿ ಸಿರಿಯ ಮಳೆಯಾಯ್ತು, ಮನದ ತುಂಬ ಹರುಷದ ಹೂರಣ ಆಹಾ ಮೂಡಿತು.
ಜಾಸ್ತಿ ಹೊಚ್ಚಿ ಏನಾಗಲ್ಲ. ಅಕ್ಷತೆ ಹಾಕಿದ್ರ
ಎಲ್ಲ ಮಾಡಿ ಸುಮ್ಮನಿರು ಮತ್ತೆ ಸುಮ್ಮನಿರು.
ಅಲ್ಲ, ಹಾಕಿನಿ ಅಂದ್ರೆ ಸಾಕು ನಂಗೆ.
ಅದಕ್ಕೆ ದಬ್ಬಳ ಕಟ್ಟಿಲಿ ಹೊಟ್ಟೆ ಮಾಡಿ ಬಿಸಿಲಿಗೆ ಇಟ್ಟಿದ್ದು.
ಸಾಕು ಸಾಕು, ಅವಳು ತುರ್ಸ್ಕೊಂತಾಳೆ.
ಗೇರ್
ಹಾಕಿ ಫುಲ್ಲು ಹೋತದ ಕಣ್ರಿ, ಕೊನೆಗೆ ಹೊಂಡಿ ಬೀಳ್ತದೆ.
ಏ ಸಾಕು,
ನಂಗೊಂಚೂರು
ಹಾ, ಸಾಕು.
ದೊಡ್ಡ ಆಯ್ತೇನ?
ಮುಡಿಸ್ಬಿಡ ಮರೆ.
ದೊಡ್ಡಾಗಿಲ್ಲ, ಅಲ್ಲ ಅಲ್ಲ ನೋಡಿ, ಅಲ್ಲಿ ದೊಡ್ಡ ಆಗಿಲ್ಲ.
ಬೇಡ, ನಂಗೆ ಮುಡಿಸ್ಬಿಡು.
ಏ ಒಬ್ಬಗಾಗಲ್ಲ ಮರೆಯ.
ದೊಡ್ಡ ಒಬ್ಬ ಇಟ್ಟ.
ಹಿಡ್ದದ?
ಹಾ
ಹಾಂ, ಸಾಕು
ಸಾಕಲ್ಲ?
ಹಾ, ನನ್ ದೊಡ್ಡ ಆಯ್ತಾ?
ಸಾಕು ಸಾಕು, ನಂಗೆ ಹೆಚ್ಚು ಬಿಡು.
ಇಲ್ಲ, ದೊಡ್ಡ ಆಗಿಲ್ಲ.
ದೊಡ್ಡ ಆಗಿಲ್ಲ.
ಸಾಕು.
ಗೇರ್.
ಹಾಂ, ಸಾಸ್ಲಿಕ್ಕೆ ಗಿಡ್ಸ್.
ಮನೆ
ಎಂಚಲ
ಇಲ್ಲ, ಹಿಡಿಲ್ಲ ಹಿಡಿಲ್ಲ.
ಯಜಮಾನ್ರಲ್ಲ, ಇದೊಂಚೂರು
ಏ ಯಾರು ನಿನ್ ಚೆನ್ನಾಗಿ ಬಂತಲ್ಲ ಗುನ್ನ ಒಬ್ಬದಕ್ಕೆಲ್ಲ ಬಂತು. ಇದೇನು ಇಟ್ಕೊಂಡಿದೆ? ಓ ಮಧ್ಯದಲ್ಲಿ.
ಹಾ ಹಾ
ಹಾಂ, ಒಳ್ಳೆ ವಿಶೇಷ ಹಬ್ಬ ಇವತ್ತು ನಮ್ಮ ಮನೇಲಿ.
ನೀವಿಟ್ರಾ?
ಹ್ಞೂ ಹ್ಞೂ, ಅವ್ರು ಇಟ್ಟಾರೆ.
ಹ್ಞೂ.
ಅಲ್ಲ ಮಗ
ಸ್ಟಿಕ್ಕರ್ ತರ ಇಟ್ಟೋಗಿರಪ್ಪ ನೋಡು.
ತಿಂಡಕ್ಕೆ ಇಟ್ಕೊಡು. ಅಡೆ ಆನ ಅಲ್ಲ,
ಯುಗಾದಿ ಹಬ್ಬದ ದಿವಸ ಗೇರಿಡೋದು ಒಂದು ಸ್ಪೆಷಲ್ ಆಗಿರುವ ಆಚರಣೆ.
ಬಾಳೆಹಣ್ಣು ಜೊತೆ ತಿನ್ಬೇಕು.
ನಮ್ಮ ಸಂತೋಷ ಅಣ್ಣ ಎಲ್ರಿಗೂ ಗೇರಿಟ್ಟಿದ್ದಾರೆ, ನನಗೂ ಇಟ್ಟಿದ್ದಾರೆ ನೋಡಿ. ಕೆಲವೊಮ್ಮೆ ಊದ್ಕೊಳ್ಳುತ್ತೆ ಅಲ್ಲ, ಅದು ಕರ್ಗೋಗತ್ತೆ. ಈಗ ಯುಗಾದಿ ಹಬ್ಬದ ಇನ್ನೊಂದು ವಿಶೇಷ ಬೇವು ಬೆಲ್ಲ.
ಬೇವು ಬೆಲ್ಲ.
ಬೇವು ಬೆಲ್ಲ ತಿಂದು ಸಿಹಿ ಮತ್ತು ಕಹಿಯನ್ನು ಒಟ್ಟಿಗೆ ಸೆಲೆಬ್ರೇಟ್ ಮಾಡುವ ಹಬ್ಬ ಇದು. ಸೊ
ರಮ್ಯಾ,
ಹಾ
ನಮ್ಮ ಹಿತಾಶ್ರೀ ಈಗಾಗಲೇ ಬೇವು ಬೆಲ್ಲ ತಿನ್ಲಿಕ್ಕೆ ರೆಡಿ ಆಗಿದ್ದಾರೆ
ಈ ಫೋಟೋನ ಹೂವು ಮೇಲೆ ಮಳೆ ಕಾಣ್ತದೆ ನೋಡ, ದೇವ್ರ ಮುಖ ಕಟ್ತಂಗ ಹೂವು.
ಎಂತದ
ನೋಡಿ. ಬೇವು ಬೆಲ್ಲ ಕಹಿ ಇರಬೇಕಂತೆ ನಮ್ಮ ಅಜ್ಜಿ ಹೇಳ್ತಾ ಇದ್ದಾರೆ.
ಸುಮಾರು ಹಾಕಿದ್ದೀನಿ ಕೈ ಅಂತೀಯಾ?
ಹಾಂ, ನೋಡಲ್ಲಿ ಅಲ್ಲಿ ನೋಡು, ಗಂಟೆ ಹೊರ
ಬೇವು ಬೆಲ್ಲ ತಿನ್ನಿ, ಇಡೀ ವರ್ಷನ ಸಿಹಿ ಕಹಿಯಾಗಿ ಕಳೀರಿ.
ನಮ್ಮ ಬಾರಿ ಬಾಟ್ಲು ಸರಿಯಲ್ಲ, ಟನ್ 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 ಹಂಗೆ ಬಾಟ್ಲು ತಲೆ.
ನಮ್ದು ಸಣ್ಣ ದಪ್ಪ ತೂಕ ಅದು.
ಫೈನಲಿ ನಮ್ಮ ಪೂಜೆ ಎಲ್ಲ ಆಯಿತು. ಈಗ ಒಂದು ರೌಂಡ್ ಹೊಡ್ಕೊಂಡ್ ಬರೋಣ ಅಂತ ನಾವು ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮಣ್ಣ ಡ್ರೈವ್ ಮಾಡ್ತಾ ಇದ್ದಾರೆ. ತೀರ್ಥಹಳ್ಳಿ ನಮ್ಮ ಶಿವಮೊಗ್ಗ ಹೆಬ್ಬಾಗಿಲದ ತೀರ್ಥಹಳ್ಳಿ ಏನು ಹೃದಯ ಭಾಗ, ತೀರ್ಥಹಳ್ಳಿ ಹೃದಯ ಭಾಗ, ಮಲೆನಾಡಿನ ಹೃದಯ ಭಾಗ. ಆ್ಯಂಡ್ ನಾವು ನೋಡಿ ಸೀಟ್ ಬೆಲ್ಟ್ ಹಾಕಿದ್ದೀವಿ. ನೀವು ಕೂಡ ಎಲ್ಲಿಗಾರು ಹೋಗ್ತಾ ಇರ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕಿ, ಸೇಫ್ಟಿ ತುಂಬ ಮುಖ್ಯ. ತೀರ್ಥಹಳ್ಳಿ ಸಿಟಿಗೆ ಹೋದ್ಮೇಲೆ ಮತ್ತೆ ಮಾಡ್ತೀನಿ. ತೀರ್ಥಹಳ್ಳಿ ಸಿಟಿಯಲ್ಲಿ ಮತ್ತೆ ಸಿಗೋಣ.
ಏನ್ ಸೌಂಡ್ ಅದು?
ಎಂತ ರೋಡ್ ನಮ್ಮದು. ತೀರ್ಥಹಳ್ಳಿ ಪಟ್ಟಣಕ್ಕೆ ಸ್ವಾಗತ ಸುಸ್ವಾಗತ ವೀಕ್ಷಕರೇ. ನಾವು ಈಗ ಮಲೆನಾಡಿನ ಹೃದಯ ಭಾಗ ತೀರ್ಥಹಳ್ಳಿಯಲ್ಲಿದ್ದೀವಿ. ತೀರ್ಥಹಳ್ಳಿಗೆ ತೀರ್ಥಹಳ್ಳಿ ಅಂತ ಹೆಸರು ಯಾಕೆ ಬಂತು ಗೊತ್ತಾ? ಯಾಕೆ ಬಂತು? ಯಾಕೆ ಬಂತು?
ತೀರ್ಥಹಳ್ಳಿ.
ಹಾ,
ತೀರ್ಥಹಳ್ಳಿ ಅದು ಪರಶುರಾಮ ಕೊಡ್ಲಿ ತೊಳ್ಕೊ ಇದು ತಾಯಿ
ಪರಶುರಾಮ ಕೊಡ್ಲಿ ತಗೊಂಡು ತನ್ನ ತಾಯಿಯನ್ನ ಹತ್ಯೆ ಮಾಡಿದ ನಂತರ ಎಲ್ಲ ಕಡೆಗೆ ಹೋಗಿ ತನ್ನ ಕೊಡಲಿಯನ್ನ ತೊಳೆದ್ನಂತೆ. ಆದರೆ ಎಲ್ಲೂ ಕೂಡ ಅದಕ್ಕೆ ಅಂಟಿದ ರಕ್ತದ ಕಲೆ ಹೋಗಿರಲಿಲ್ಲ. ತೀರ್ಥಹಳ್ಳಿಗೆ ಬಂದು ಅಂಬುತೀರ್ಥನ ಅದು ರಾಮಕುಂಡ, ಈ ಸ್ಥಳದಲ್ಲಿ ಅದನ್ನು ತೊಳೆದಾಗ ರಕ್ತ ಹೋಯಿತು.
ತುಂಗ ರಾಮಕೊಂಡ.
ಅದಕ್ಕೋಸ್ಕರ ತೀರ್ಥಹಳ್ಳಿ ಅಂತ ಹೆಸರು ಬಂದಿದೆ ಫ್ರೆಂಡ್ಸ್. ನೋಡಿ, ಅಡುಗೆ ತಯಾರಾಗಿದೆ. ದೋಸೆ ಕಾಯ್ತಾ ಇದೆ.
ಕಾಯ್ತಾ ಇದೆ.
ದೋಸೆ ರೆಡಿಯಾಗಿದೆ.
ಹ್ಮ್.
ದೋಸೆ ಜೊತೆಗೆ ನೀರುಳ್ಳಿ ಬಜೆ. ಏನು ಸಾಂಬಾರು?
ನುಗ್ಗೆಕಾಯಿ ಇದೆಲ್ಲ ಹಾಕಿ.
ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ.
ಹುಳಿ.
ಊಟ ರೆಡಿಯಾಗಿದೆ.
ಅಲ್ಲಿ ದೀಪ ಇದೆ.
ಫೈನಲಿ ನಾವು ವ್ಲಾಗ್ ಎಂಡ್ ಮಾಡುವಂಥ ಸಮಯ ಬಂದಿದೆ. ನಮ್ಮ ಅಣ್ಣ ಇಲ್ಲಿದ್ದಾರೆ. ಅಣ್ಣ, ವ್ಲಾಗ್ ಎಂಡ್ ಮಾಡ್ತಾ ಇದ್ದೀವಿ. ಹೇಗಿತ್ತು? ನೀವು ಕೂಡ ಹೀಗೆ ಯುಗಾದಿ ಸೆಲೆಬ್ರೇಟ್ ಮಾಡಿದ್ದೀರಾ? ಕಮೆಂಟ್ ಮಾಡಿ. Thank you.